10 ರೂಪಾಯಿ ತಗೊಳೋದು.
ಹೌದಾ?
5 rupees, 3 ರೂಪಾಯಿ ಚೇಂಜ್ ಇರೋದ 3 ರೂಪಾಯಿ लेता, ಚೇಂಜ್ ಇರೋದ 5 ರೂಪಾಯಿ लेता.
ಹಾಂ. ಹಾಂ.
ಇದು ಚಿಕ್ಕಬಳ್ಳಾಪುರ ನಗರದ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣ. ಸಾರಿಗೆ ಬಸ್ ನಿಲ್ದಾಣದಲ್ಲಿ ಇರುವ ಶೌಚಾಲಯ. ಬಸ್ ನಿಲ್ದಾಣ ಸ್ವಚ್ಛತೆ ಹಾಗೂ ಶೌಚಾಲಯವನ್ನ ಸಾರಿಗೆ ಇಲಾಖೆಯಿಂದ ಲಕ್ಷ್ಮೀ ವೆಂಕಟೇಶ್ವರ ಎಂಬ ಹೆಸರಿನ ಕಂಪನಿಯೊಂದಕ್ಕೆ ಗುತ್ತಿಗೆಗೆ ನೀಡಲಾಗಿದೆ. ಮೂತ್ರ ವಿಸರ್ಜನೆ ಉಚಿತ ಹಾಗೂ ಮಲ ವಿಸರ್ಜನೆ 3 ರೂಪಾಯಿ ಎಂದು ಸಾರಿಗೆ ಇಲಾಖೆಯಿಂದ ನಿಗದಿ ಮಾಡಿ ಬೋರ್ಡ್ಗಳು ಹಾಕಿದ್ದಾರೆ. ಆದರೆ ಇಲ್ಲಿ ಗುತ್ತಿಗೆ ಪಡೆದವರು ಮೂತ್ರ ಹಾಗೂ ಮಲ ವಿಸರ್ಜನೆಗೆ 10 ರೂಪಾಯಿ ದುಬಾರಿ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಪ್ರಯಾಣಿಕರು ಆರೋಪಿಸಿದ್ದಾರೆ.
10-10 ರೂಪಾಯಿ ತಗೊಂತವ್ರೆ ಇದಕ್ಕೆ ಬಾತ್ರೂಮ್ಗೆ ಹೋಗೋಕ್ಕೆ. ಹಾಂ, 5 ರೂಪಾಯಿ ತಗೊಳೋದೇ ಇಲ್ಲ. ಹಾಂ, 5 ರೂಪಾಯಿ ತಗೊಂಡು ಹೋಗ್ಲೆ 10 ರೂಪಾಯಿ ಕಡಿಮೆ ಮುಟ್ಟಲ್ಲ ಅವರು. ಫ್ರೀ ಎಲ್ಲ ಏನಿಲ್ಲ. ಹಾಂ ಹಾಂ, ಫ್ರೀ ಎಲ್ಲ ಹೇಳೋದಿಲ್ಲ. ನಾವು ಅಲ್ಲಿಗೆ ಹೋಗಿ ನೋಡೋಕ್ಕಾಗ್ತದೆ ಗಣಸರು. ಒಬ್ಬ ಅರ್ಜೆಂಟ್ ಆಗಿಬಿಟ್ಟೈತೆ, ಒಳಗೆ ಹೋಗಿ ಈಚೆಗೆ ಬರೋದಂಕ ಬಿಡಲಿಲ್ಲ ಅವನು ನನ್ನ ಮಗ. ಹಾಂ, ಅವನು ಹಿಂಗೆ ಓಡ್ಬಿಟ್ಟ, ಅವ್ನು ಹೇಳ್ಬಿನೆ ಹಿಂಗೆ ಹೋಗ್ಬಿಟ್ಟ. ಫ್ರೀ ಅವ್ರು ಕೇಳೋದಿಲ್ಲ ಏನಿಲ್ಲ. ನಾನು ಅಲ್ಲಿಗೆ ಹೋಗಿ ಯಾಕೆ ನೋಡಿವೆ.
ಚಿಕ್ಕಬಳ್ಳಾಪುರ ತಾಲೂಕಿನ ಪ್ರಸಿದ್ಧ ಪ್ರವಾಸಿ ತಾಣಗಳಾದ ನಂದಿಬೆಟ್ಟ, ಈಶಾ ಫೌಂಡೇಶನ್ ಸೇರಿದಂತೆ ಹಲವು ತಾಣಗಳಿದ್ದು, ಶಕ್ತಿ ಯೋಜನೆಯಿಂದ ದಿನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಸಂಚರಿಸುತ್ತಿರುತ್ತಾರೆ. ಬಸ್ ನಿಲ್ದಾಣದಲ್ಲಿ ಒಂದೇ ಶೌಚಾಲಯವಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಬಂದು ಹೋಗುವ ಪ್ರಯಾಣಿಕರಿಂದ ದುಬಾರಿ ಹಣ ವಸೂಲಿ ಮಾಡುತ್ತಿದ್ದಾರೆ. ಶೌಚಾಲಯದ ಗೋಡೆಯ ಮೇಲೆ ಸಾರಿಗೆ ಇಲಾಖೆಯಿಂದ ನಿಗದಿ ಮಾಡಿರುವ ದರದ ಬೋರ್ಡ್ ಪ್ರಯಾಣಿಕರ ಗಮನಕ್ಕೆ ಎಂದು ಹಾಕಿರುತ್ತಾರೆ. ಆದರೆ ಗುತ್ತಿಗೆದಾರ ಪ್ರಯಾಣಿಕರಿಗೆ ಬೋರ್ಡ್ ಕಾಣದಂತೆ ಛತ್ರಿ ಇಟ್ಟು ದುಬಾರಿ ಹಣ ವಸೂಲಿ ಮಾಡುತ್ತಿರುವುದು ಪ್ರಯಾಣಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.
ಇಲ್ಲಿ ಮಹಿಳೆಯರ ಟಾಯ್ಲೆಟ್ ಇದೆ. ಎಲ್ಲ ಮಕ್ಕಳು, ಹೆಣ್ಮಕ್ಳು, ಸ್ಕೂಲ್ ಮಕ್ಕಳು ಎಲ್ಲ ಬರ್ತಾರೆ. ಪ್ರೆಗ್ನೆಂಟ್ ಇರೋರು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬರ್ತಾರೆ. ಯೂರಿನಲ್ಸ್ ಫ್ರೀ ಇದ್ರೂ ಬೋರ್ಡ್ ಹಾಕಿದ್ರು ಅವರು ಛತ್ರಿ ಅಡ್ಡ ಇಟ್ಕೊಂಡು 10 ರೂಪಾಯಿ ವಸೂಲಿ ಮಾಡ್ತಾರೆ. ಕೇಳೋಕ್ಕೋದ್ರೆ ದಬ್ಬಾಳಿಕೆ ಮಾಡ್ತಾರೆ. ನಮಗೆ ನೀರಿಲ್ಲ, ಸಪ್ಲೈ ಇಲ್ಲ, ನೀವು ಕೊಟ್ಟೋಗಿಲ್ಲ ಅಂದರೆ ಹೋಗಿ ಅಂತ ಅಡ್ಡ ವಾಪಸ್ ಕಳಿಸ್ಬಿಡ್ತಾರೆ. ಸುಮಾರು ಜನ ಹಂಗೆ ಮಾಡ್ತಾರೆ. ಪ್ರತಿದಿನ ಇದು ಹಗಲ್ದ ದರೋಡೆ ಮಾಡ್ತಾ ಇದ್ದಾರೆ. ಹೇಳೋರಿಲ್ಲ, ಕೇಳೋರಿಲ್ಲ, ಅವ್ರದ್ದೇ ದರ್ಬಾದಾಗಿದೆ. ತುಂಬ ಅವ್ಯವಸ್ಥೆ ಆಗಿದೆ ಇಲ್ಲಿನ ಒಂದು ವ್ಯವಸ್ಥೆ. ಚಿಕ್ಕಬಳ್ಳಾಪುರ ಬಸ್ ನಿಲ್ದಾಣದ್ದು, ಚಿಕ್ಕಬಳ್ಳಾಪುರ ಬಸ್ ನಿಲ್ದಾಣ ಪಕ್ಕದಲ್ಲೇ, ಬೇಕ್ರಿ ಪಕ್ಕದಲ್ಲೇ, ಚಿಕ್ಕಬಳ್ಳಾಪುರ 17, 18.
ಬಸ್ನ ವಾಹನ ನಿಲ್ದಾಣಗಳನ್ನು ಲಕ್ಷ್ಮೀ ಎಂಟರ್ಪ್ರೈಸಸ್ ಅನ್ನೋ ಒಂದು ಕಂಪ್ನಿಗೆ ನಾವು ಕ್ಲೀನಿಂಗು ಮತ್ತು ಟಾಯ್ಲೆಟ್ ಮೇಂಟೆನೆನ್ಸ್ಗೋಸ್ಕರ ನಾವು ಕೊಟ್ಟಿದ್ದೀವಿ. ಅವ್ರಿಗೆಲ್ರಿಗೂ ಸಹ ನಮ್ಮ ಬಸ್ ಸ್ಟ್ಯಾಂಡನ್ನು ಕ್ಲೀನ್ ಮಾಡಬೇಕು, ಪ್ಲಸ್ ಟಾಯ್ಲೆಟ್ನ ಮೇಂಟೆನೆನ್ಸ್ ಮಾಡಬೇಕು ಅಂತ ಇದೆ. ಅದು ಪೇ ಆ್ಯಂಡ್ ಯೂಸ್ ಟಾಯ್ಲೆಟ್ಸು. ಮತ್ತು ಅಲ್ಲಿ ನಾವು ಕ್ಲಿಯರಾಗಿ ಅವ್ರಿಗೆ ಡಿಸ್ಟಿಕ್ ಹೆಡ್ ಕ್ವಾರ್ಟ್ರ್ ಮತ್ತು ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ಏನೇನು ಟಾಯ್ಲೆಟ್ ಯೂಸ್ ಮಾಡೋದಕ್ಕೆ ಕಲೆಕ್ಟ್ ಮಾಡಬೇಕು ಅಂತೇಳಿ ಎಲ್ಲ ವಾಹನ ನಿಲ್ದಾಣಗಳಲ್ಲಿ ಬೋರ್ಡನ್ನು ಸಹ ಹಾಕಿದ್ದೀವಿ. ಅದರ ಪ್ರಕಾರ ಅವರು ಏನು ಟಾಯ್ಲೆಟ್ ಮತ್ತು ಇವರು ಯೂರಿನಲ್ಸ್ಗೆ ಫ್ರೀ ಇರುತ್ತೆ. ಟಾಯ್ಲೆಟ್ಸ್ಗೆ ಡಿಸ್ಟಿಕ್ ಹೆಡ್ ಕ್ವಾರ್ಟ್ರಿಗೆ 3 ರೂಪಾಯಿ ಮತ್ತು ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ 2 ರೂಪಾಯಿ ಹಣವನ್ನು ಫಿಕ್ಸ್ ಮಾಡಬೇಕು, ತೊಗೊಳ್ಬೇಕು ಅಂತ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು ಯಾರಾದರೂ ಅಲ್ಲಿ ಯೂಸ್ ಮಾಡೋವಂಥವ್ರ ಹತ್ರ ಹೆಚ್ಚಿನ ಮೊತ್ತವನ್ನೇನೋ ಕಲೆಕ್ಟ್ ಮಾಡಿದ್ರೆ ಅಲ್ಲಿ ನಮ್ಮ ಸಂಚಾರ ನಿಯಂತ್ರಕರಿರ್ತಾರೆ ಮತ್ತು ಸ್ಟ್ಯಾಂಡ್ ಇನ್ಚಾರ್ಜ್, ಅವ್ರು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀವಿ. ಆ ಥರ ಯಾರಾದರೂ ಕಂಪ್ಲೇಂಟ್ ಮಾಡಿದ್ರೆ ಅಥವಾ ಥ್ರೂ ಫೋನು ನಮಗೆ ಯಾರಾದರೂ ಡೈರೆಕ್ಟ್ ಅದಕ್ಕೆ ನಮಗೆ ಮಾಹಿತಿ ನೀಡಿದ್ರೆ ಖಂಡಿತ ಅಂಥವ್ರ ಮೇಲ್ಗಡೆ ನಾವು ಅವ್ರಿಗೆ ನೋಟಿಸ್ ಕೊಟ್ಟು ಸಹ ಆ ಥರ ಮುಂದೆ ವಸೂಲಿ ಮಾಡ್ದಂಗೆ ನಾವು ಅವ್ರಿಗೆ ಒಂದು ನಿರ್ದೇಶನ ಸಹ ನೀಡ್ತೀವಿ.
Tavadanahalli Ramesh, CTV news, Chikkaballapur.